ಒಳ್ಳೆ ನನ್ನ ಮಗ ಮೊಮ್ಮಗ ಒಳ್ಳೆಯವನು ಅಂತಾನೆ ನಾವು ಹೇಳೋದು.
ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. ಮತ್ತೆ ಇದೇ ಔಟ್ಫಿಟ್ಟಲ್ಲಿ ಊರಿಗೆ ಬರ್ತಾ ಇದ್ದಾರೆ.
ಹಾ?
ಯಾಕೆ ಇದೇ ಬಟ್ಟೆಯಲ್ಲಿ ಊರಿಗೆ ಬರ್ತಾ ಇದ್ದಾರೆ?
ಅಯ್ಯೋ, ಸೀರೆ ಎಳ್ದಾಡಕ್ಕಾಗಲ್ಲ, ಡ್ರೆಸ್ ಹಾಕೋತೀನಿ ಅಂದ್ರೆ
ಮಕ್ಳಿರ್ತಾರೆ, ಹ್ಯಾಂಡಲ್ ಮಾಡೋಕ್ಕಾಗಲ್ಲ.
ಮಗ ಇರ್ತಾರೆ. ಅದು ಲಾಸ್ಟ್ ಅಲ್ವಾ, ಇನ್ನೇನು ಊರಿಗೆ ಹೋಯ್ತೀನಿ ಅಂತ.
ನಾವು ಅಷ್ಟೇನು ಮೇಕಪ್ ಮಾಡ್ಕೊಂಡಿಲ್ಲ. ಇವಾಗ ರೂಮಿಂದ ಎಂಟು ಗಂಟೆ ಆಗಿರ್ಬೋದು ಹೊರಡ್ತಾ ಇದ್ದೀವಿ.
ಏನು ಮಾಡ್ಕೊ,
ಕಂಚಿಯಿಂದ ನಿನ್ನೆ ರಾತ್ರಿನೇ ತುಂಬ ದೂರ ಬಂದು ಇಲ್ಲಿ ಒಂದು ನೂರು ಕಿಲೋಮೀಟ್ರ್ಗಿಂತ ಮೇಲೆ ದೂರ ಬಂದು ಇಲ್ಲಿ ರೂಮ್ ಮಾಡಿದ್ವಿ.
ನೂರು ಕಿಲೋಮೀಟ್ರ್ ದೂರ.
ಸೊ ಇಲ್ಲಿಂದ ಇವಾಗ ಬೆಳಗ್ಗೆ ನಮ್ಮ ಮಾವ ಒಂಬತ್ತು ಗಂಟೆವರೆಗೂ ಮಲ್ಕೊಳ್ಳಿ ಅಂದ್ಬಿಟ್ಟು ಏಳು ಗಂಟೆಗೆ ಸೌಂಡ್ ಮಾಡಿಬಿಟ್ಟು ಎಲ್ಲರೂ ಎದ್ದೇಳಿಸ್ಬಿಟ್ಟು ಇವಾಗ ಸೌಂಡು ಹೊರಡ್ತಾ ಇದ್ದೀವಿ. ಹಿಂಗೆ ಹೋಗ್ತಾ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಆಮೇಲೆ ಊರಿಗೆ ಹೋಗೋದು. ಬನ್ನಿ, ಹಂಗೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಸೊ ಬನ್ನಿ.
ಸೊ ಫ್ರೆಂಡ್ಸ್, ನಾವು ಸ್ಟೇ ಆಗಿದ್ವಲ್ಲ ರೂಮು, ಅದರ ಕೆಳಗಡೆನೇ ಹೋಟೆಲ್ ಇತ್ತು. ಇದು ತಮಿಳ್ನಾಡಿನ ಆರ್ಕಾಟ್ ಅನ್ನುವಂಥ ಒಂದು ಊರು. ಅದು ತಾಲೂಕಾ ಡಿಸ್ಟಿಕ್ಕ ನಂಗೆ ಅದ್ರ ಬಗ್ಗೆ ಎಲ್ಲ ಗೊತ್ತಿಲ್ಲ. ತಮಿಳ್ನಾಡಿನ ಆರ್ಕಾಟ್ ಅನ್ನುವಂಥ ಒಂದು ಊರಲ್ಲಿದ್ವಿ ನಾವು. ಸೊ ಇವಾಗ ಒಂದು ಏಯ್ಟ್ ಏಯ್ಟ್ ಥರ್ಟಿ ಆಗಿರ್ಬೋದು, ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಬಂದಿದ್ದೀವಿ. ಸೊ ನಾವು ಡೈರೆಕ್ಟ್ ಮನೆಗೆ ಹೋಗೋದು ಅಂತ ಹೇಳಿ ಎಲ್ಲ ಪ್ರಿಪೇರ್ ಮಾಡ್ಕೊಂಡು ಮೈಂಡ್ಸೆಟ್ ಇಟ್ಕೊಂಡು ಬ್ರೇಕ್ಫಾಸ್ಟಿಗೆ ಬಂದ್ವಿ. ಅಲ್ಲಿ ನೋಡಿದ್ರೆ ಹೋಗ್ತಾ ಹೋಗ್ತಾ ಚೇಂಜ್ ಆಗೋಯ್ತು. ಸೊ ಎಲ್ಲರೂ ಇಲ್ಲಿ ಬ್ರೇಕ್ಫಾಸ್ಟಿಗೆ ಕೂತಿದ್ವಿ. ಇಲ್ಲಿ ತಮಿಳ್ನಾಡಲ್ಲಿ ಏನಂದರೆ ಬೆಳ ಬೆಳಗ್ಗೆ ಟೈಮು ರೈಸ್ ಐಟಮ್ಸ್ ಇದೆಲ್ಲ ಸಿಗೋಲ್ಲ. ಓನ್ಲಿ ಇಡ್ಲಿ, ದೋಸೆ, ಪೂರಿ ಅಷ್ಟೇ. ದೋಸೆಲೂ ಅಷ್ಟೇ ನಮ್ಮ ಕರ್ನಾಟಕದಲ್ಲಿ ಮಾಡೋ ಥರ ವೆರೈಟಿ ಏನಿರಲ್ಲ. ನನಗೇನು ಅಷ್ಟಕ್ಕಷ್ಟೇ. ಇಡ್ಲಿ ಒಂದು ಸ್ವಲ್ಪ ಸಾಫ್ಟಾಗಿ ಚೆನ್ನಾಗಿರ್ತಿತ್ತು. ಬಟ್ ಮಾಮೂಲಿ ಬ್ರೇಕ್ಫಾಸ್ಟ್ ಎಲ್ಲ ಏನು ಅಷ್ಟಕ್ಕಷ್ಟೇ ಅಂತ ಅನ್ಸೋಕ್ಕೆ ಶುರು ಆಯಿತು. ಸೊ ನಾವೆಲ್ಲರೂ ಆಲ್ಮೋಸ್ಟ್ ಇಡ್ಲಿನೇ ತಗೊಂಡು ಬ್ರೇಕ್ಫಾಸ್ಟ್ನ ಮುಗಿಸಿದ್ವಿ. ಎವ್ರಿ ಟೈಮ್ ಬ್ರೇಕ್ಫಾಸ್ಟ್ ಮಾಡುವಾಗ ನಮ್ಮ ಸುಬ್ಬುಗೆ ತಿನ್ಸೋದೇ ಒಂದು ದೊಡ್ಡ ಟಾಸ್ಕ್ ನನಗೆ. ಅವ್ನಿಗೆ ತಿನ್ನಿಸಿ ಆಮೇಲೆ ನಾನು ತಿಂದು ಹೊರಡೋಷ್ಟರಲ್ಲಿ ನನ್ನದೇ ಲೇಟಾಗಿಬಿಡ್ತಾಯಿತ್ತು. ಸೊ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಕೊಂಡು ಸುಬ್ಬುಗೆ ಹೊಟ್ಟೆ ತುಂಬ ಹಾಲೆಲ್ಲ ಕುಡಿಸಿ ನಾವಿವಾಗ ಹೊರಡ್ತಾ ಇದ್ದೀವಿ. ಇದು ಕೆ ಎಸ್ ಲಾಡ್ಜ್ ಅಂತ ನಾವು ಇದ್ದಿದ್ದಂಥ ಒಂದು ರೂಮ್ ಹೆಸರು. ಸೊ ಇಲ್ಲಿಂದ ನಾವು ಚೆಕ್ಔಟ್ ಆಗಿ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಇವಾಗ ಮನೆಗೆ ಹೋಗೋಣ ಅಂತ ಹೊರಡ್ತಾ ಇದ್ದೀವಿ. ನಮ್ಮ ಮಾವನೂ ಅಷ್ಟೇ ಮನೇಲಿರೋ ಔಟ್ಫಿಟ್ಟೇ ಹಾಕ್ಕೊಂಡಿದ್ರು, ನಮ್ಮ ಅತ್ತೆನೂ ಅಷ್ಟೇ, ಎಲ್ಲ ಫಿಕ್ಸ್ ಆಗೋಗ್ಬಿಟ್ಟಿದ್ವಿ. ಬಟ್ ಹೋಗ್ತಾ ಹೋಗ್ತಾ ಇಲ್ಲೊಂದು ಗೋಲ್ಡನ್ ಟೆಂಪಲ್ ಇದೆ ಅಂತ ಎಲ್ಲ ಹೇಳಿದ್ರು. ಸೊ ಅದಕ್ಕೆ ನಾನು ನೋಡಿರಲಿಲ್ಲ, ನಮ್ಮ ಮನೇಲಿ ಎಲ್ಲ ನೋಡಿದರು. ಸೊ ಅಲ್ಲಿ ವಿಸಿಟ್ ಮಾಡಬೇಕು ಅಂತ ಹೇಳಿ ಹೋಗಿದ್ದು.
ಸೊ ಫ್ರೆಂಡ್ಸ್, ನಾವು ಹಂಗೆ ಮನೆಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ ಯಾ ನಾವು ಮೊಬೈಲಲ್ಲಿ ಸರ್ಚ್ ಮಾಡಿದಾಗ ವೇಲೂರಲ್ಲಿ ಗೋಲ್ಡನ್ ಟೆಂಪಲ್ ಇದೆ ತಮಿಳ್ನಾಡು ವೇಲೂರಲ್ಲಿ ಅಂತ ಹೇಳಿದ್ರು. ಸೊ ಇಲ್ಲಿ ಯಾಕೆ ಮತ್ತೆ ನಾವು ತಮಿಳ್ನಾಡು ಬರೋದು ರೇರೆ. ಸೊ ಅದಕ್ಕೆ ಇಲ್ಲಿ ವಿಸಿಟ್ ಮಾಡ್ಬಿಟ್ಟು ಹೋಗೋಣ ಅಂತ ತಮಿಳ್ನಾಡಿನ ವೇಲೂರು ಟೆಂಪಲ್ಗೆ ಬಂದಿದ್ದೀವಿ. ಸೊ ಒಂದು ಫೈವ್ ಮಿನಿಟ್ಸಲ್ಲಿ ಒಂದು ನಮ್ಮ ಅತ್ತೆ ಔಟ್ಫಿಟ್ ತೋರಿಸ್ತೀನಿ ಒಂದು ಫೈವ್ ಮಿನಿಟ್ಸು. ಸೊ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡಿದ್ದೀನಿ. ಸೊ ವೇಲೂರಿನ ಗೋಲ್ಡನ್ ಟೆಂಪಲ್ಗೆ ಬಂದಿದ್ದೀವಿ ಅಟ್ ಪ್ರೆಸೆಂಟ್ ಇವಾಗ. ನೋಡಿ ಫ್ರೆಂಡ್ಸ್, ಅತ್ತೆ ಡ್ರೆಸ್ ಹಾಕೊಂಡು ಚೆನ್ನಾಗಿ ಕಾಣ್ತೈತಮ್ಮ, ಚೆನ್ನಾಗೇ ಕಾಣ್ತೈತೆ.
ಆ ಹ್ಞೂ
ಹೌದಾ?
ಅಲ್ಲಿ
ಫಸ್ಟ್
ನಿದ್ದೆ ಬಂದ್ಬಿಟ್ಟೈತೆ ಫ್ರೆಂಡ್ಸ್.
ನಮ್ಮ ಅತ್ತೆ ನೈಟಿ ಹಾಕೋ ಬಂದಿದ್ರು.
ಹಾ
ದೇವಸ್ಥಾನಕ್ಕೆ ಹೋಗೋ ಐಡಿಯಾ ಇರಲಿಲ್ಲ, ನೈಟ್ ಎಂಟ್ರಿ ಇಲ್ಲ ಅಂದರು, ಅದಕ್ಕೆ ಟಾಪ್ ಹಾಕೊಂಡು.
ಹಾ ಹಾ ಚೆನ್ನಾಗಿಲ್ವಂತೆ, ಚೆನ್ನಾಗಿಲ್ವೇನಾ? ಏನ್ ಚೆನ್ನಾಗೈತಿನಲ್ಲ.
ನಾನು ಮದುವೆ ಆದಾಗಿಂದ ಇದೇ ಫಸ್ಟ್ ಟೈಮ್ ನಮ್ಮ ಅತ್ತೆ ಡ್ರೆಸ್ ಹಾಕ್ಕೊಂಡಿರೋದು. ಮೊದಲೆಲ್ಲ ಹಾಕೋತಿದ್ರಂತೆ, ನಮ್ಮ ಮಾವ ರಿಸ್ಟ್ರಿಕ್ಟ್ ಮಾಡಿದ್ರು ಅಂತೇಳಿ ಬೇಡ ಅಂತ ಸುಮ್ಮನೆ ಆಗಿದ್ದರು. ಆಮೇಲೆ ಇವಾಗ ನಮ್ಮ ಮಾವಂಗೆ ತುಂಬ ಕನ್ವಿನ್ಸ್ ಮಾಡಿದ್ವಿ, ಹಾಕ್ಕೊಳ್ಳಿ ಬಿಡಿ ಮಾವ ಅಂತೆಲ್ಲ ಹೇಳಿ ಒಪ್ಪಿಸಿ ಆಮೇಲೆ ನಮ್ಮ ಅತ್ತೆಗೆ ಪರ್ಮಿಷನ್ ಸಿಕ್ಕಿದ್ದು. ಸೊ ಇದು ಬಂದು ನಂದೇನೆ ಸ್ವಲ್ಪ ದೊಡ್ಡ ಸೈಜೇ ತಗೋಬಿಟ್ಟಿದ್ದೆ ನಾನು. ನನಗೂ ಇದು ಸಖತ್ ಲೂಸ್ ಆಗುತ್ತೆ, ಸೊ ಎಕ್ಸ್ಟ್ರಾ ಇರಲಿ ಒಂದು ಅಂತ ಹೇಳಿ ತಗೊಂಡಿದ್ದೆ. ಆದರೆ ನಾನು ಯೂಸ್ ಮಾಡಿರಲಿಲ್ಲ. ನಮ್ಮ ಅತ್ತೆಗೆ ಹೆಂಗೋ ಪಾಪ ನೈಟಿಲಿ ಇದ್ದರು, ಮತ್ತು ದೇವಸ್ಥಾನಕ್ಕೆ ಎಂಟ್ರಿ ಇರಲಿಲ್ಲ ಅಂತೇಳಿ ಅದೇ ಡ್ರೆಸ್ ಹಾಕ್ಕೊಂಡ್ರು ಅಷ್ಟೇ. ನಮ್ಮ ಮಾವಂಗೆ ಏನಂದರೆ ಮೈ ತುಂಬ ಇರಬೇಕು ಅಷ್ಟೇ, ಏನಿಲ್ಲ. ಸೊ ಅದು ಹಾಕ್ಕೊಂಡು ಹೋಗಿದ್ದು.
ಹೆಂಗಾಯ್ತಮ್ಮ?
ದರ್ಶನ ಚೆನ್ನಾಗಾಯ್ತು. ಹತ್ರನೇ ಕುಣ್ಸಿ ಮುನ್ನೂರು ರೂಪಾಯಿ ಟಿಕೆಟ್ ತಗೊಂಡಿದ್ದು.
ತ್ರೀ ಹಂಡ್ರೆಡ್ ರುಪೀಸ್ ಟಿಕೆಟ್ ದೇವ್ರ ಮುಂದೆ ಕೂರಿಸ್ತಾರೆ ಗೈಸ್.
ಹಾ ಕುಣ್ಸಿ ಎಲ್ಲ ಅಭಿಷೇಕ ಮಾಡಿ ಪೂಜೆ ಮಾಡಿಕೊಟ್ರು. ಪ್ರಸಾದ ಅವರೇ ಕೊಟ್ಟರು, ಫೋಟೋ ನಾಲ್ಕು ಕೊಟ್ಟರು.
ಹ್ಞೂ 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 ಸರಿ, ಕುತ್ಕೊಳ್ಳಿ, ಫೋಟೋ ತೆಗಿತೀನಿ.
ಬೇಗ ದರ್ಶನ ಆಯ್ತು, ಬಂದು.
ಫೈನಲಿ ದೇವಸ್ಥಾನ ಹತ್ರ ಒಂದಷ್ಟು ಫೋಟೋಸ್ನ ತಗೊಂಡು ದೇವ್ರ ದರ್ಶನ ಮುಗಿಸ್ಕೊಂಡು, ಸುಬ್ಬು ಅಂತೂ ಅಲ್ಲಂತೂ ಫುಲ್ ನೀಟಾಗಿತ್ತು. ಅವನೇ ನಡ್ಕೊಂಬಂದ ನಡ್ಕೊಂಡು ಹೋದ, ಆ ಥರ ತುಂಬ ಎಂಜಾಯ್ ಮಾಡ್ದ ಅವನು. ತುಂಬ ಖುಷಿ ಆಯಿತು ದೇವಸ್ಥಾನಕ್ಕೆ ಹೋಗಿ. ಶುಕ್ರವಾರ ದಿನ ಲಕ್ಷ್ಮೀ ದರ್ಶನ ಆಗಿದ್ದು ತುಂಬ ಮನಸ್ಸಿಗೆ ಸಮಾಧಾನ ಆಯಿತು. ಸೊ ಅಲ್ಲಿಂದ ತುಂಬ ಹೊತ್ತು ಜರ್ನಿ ಮಾಡಿ ಫೈನಲಿ ಹೊಸೂರು ರೂಟ್ ಮೇಲೆ ನಾವು ನಮ್ಮೂರಿಗೆ ಬಂದ್ವಿ. ಸೊ ಬೇರೆ ಕಡೆಯಿಂದ ಬರುವಾಗ ಕನ್ನಡ ಟೆಕ್ಸ್ಟ್ಗಳೇ ಕಾಣಿಸಿರ್ಲಿಲ್ಲ. ನಮ್ಮೂರಿಗೆ ಬಂದ ತಕ್ಷಣ ಮಳೆ ಬರೋಕ್ಕೆ ಸ್ಟಾರ್ಟ್ ಆಗ್ತಾಯಿತ್ತು. ಅಂದರೆ ಕರ್ನಾಟಕ ಎಂಟರ್ ಆದ ತಕ್ಷಣವೇ ಒಂಥರ ಸಮಾಧಾನ ಅನಿಸುತ್ತೆ. ಕನ್ನಡ ಟೆಕ್ಸ್ಟ್ ಅದೆಲ್ಲ ನೋಡಿದ್ರೆ ಏನೋ ಒಂಥರ ಡಿಫ್ರೆಂಟಾಗಿ ಫೀಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಹೊಸೂರು ಅತ್ತಿಬೆಲೆ ಮೇಲೆ ನಾವು ಬಿಡದಿಗೆ ಬಂದ್ವಿ. ಬಿಡದಿಗೆ ಬಂದು ಬಿಡದಿನಲ್ಲಿ ಊಟ ಮಾಡಿಕೊಂಡು ಆಮೇಲೆ ನಾವು ಮನೆಗೆ ರೀಚ್ ಆಗಿದ್ದು.
ಚೆನ್ನಾಗಿತ್ತವ ಒಂದೊಂದು ಕಬಾಬ್ ಇರೋದು.
ಎಲ್ಲ ಅರ್ಧ ಅರ್ಧ ಮಾಡ್ಕೊಬರ್ತಾನೆ, ಬೇರೆ ಎಲ್ಲ ಒಂದೇ ತಗೋಬಾರ್ದು.
ಹ್ಞೂ ಆ
ಎಲ್ಲ ಒಂದೇ ತಗೊಂಡ್ರೆ ಅರ್ಧ ಅರ್ಧ ಆಗಲ್ಲ.
ಏನ್ ತಗೋತಾರೆ?
ಓನಾ ಇನ್ನ ಬಂದಿಲ್ಲ.
ನೀ ಏನೇನು ಹೇಳಿದ್ರಿ?
ಸೊ ಗೈಸ್, ಫೈನಲಿ ನಾವು ಬಿಡದಿ ರೀಚ್ ಆಗಿದ್ದೀವಿ.
ಏನ್ಮಾ? ಏ
ಯಾಕೆ? ಸೊ ಮಧ್ಯಾಹ್ನ ಟೈಮ್ ಎರಡೂವರೆ ಆಗಿದೆ.
ಅಯ್ಯೋ ಅಯ್ಯೋ ಅಯ್ಯೋ.
ಏನ್ಮಾ?
ಸೊ ಇವಾಗ ಇಲ್ಲಿ ಊಟ ಮಾಡಿಕೊಂಡು ಮನೆಗೆ ಹೋಗಿ.
ನೋಡು ನೋಡು. ಅಯ್ಯೋ,
ಚುಬ್ಬು ಯಾಕೆ ಈ ಥರ ಆಗೋಗ್ಬಿಟ್ಟಿದ್ದೀನಿ ಯಪ್ಪ.
ಬಿರಿಯಾನಿ ಚೆನ್ನಾಗಿರಲ್ವೇನೋ ಅಲ್ಲ, ಎಲ್ಲ ಒಟ್ಟೊಟ್ಟು.
ಅದೇ. So friends, welcome back. Finally ಮನೆಗೆ ಬಂದು ಸ್ವಲ್ಪ ಜಾಸ್ತಿನೇ ಟೈಮ್ ಆಯಿತು, ಸ್ವಲ್ಪ ರೆಸ್ಟ್ ಮಾಡಿ ಇವಾಗ ಸಾಯಂಕಾಲ ಒಂದು ಆರು ಗಂಟೆ ಆರೂವರೆ ಆಗಿರ್ಬೋದು. Cup of tea. ಏನು ಗೊತ್ತಾ, ನಮಗೆ ಎಲ್ಲಿ ಟೀ ಕುಡಿದ್ರೂ ಅಡ್ಜಸ್ಟ್ ಆಗ್ತಾ ಇರಲಿಲ್ಲ. ಯಾಕಂದರೆ ನಮ್ಮನೇಲಿ ಒಂಥರ ಹಾಲು ಫ್ರೆಶ್ ಇರುತ್ತೆ, ಒಂಥರ ಚೆನ್ನಾಗಿರುತ್ತೆ ಟೇಸ್ಟು. ಅದೇ ಎಲ್ಲರ ಮನೇದು ಅವ್ರವ್ರಿಗೆ ಇಷ್ಟನೇ. ಬಟ್ ನನಗೆ ನಮ್ಮ ಮನೇಲಿ ಹಾಲು ಅಂದರೆ ಗಟ್ಟಿ ಇರುತ್ತಲ್ಲ, ಟೇಸ್ಟ್ ಆಗುತ್ತೆ ಟೀ. ಬಟ್ ಹೊರಗಡೆ ಅಂತೂ ಬಿಸಿ ಮಾಡಿ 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 ಒಂಥರ ಸ್ಮೆಲ್ ಬಂದ್ಬಿಟ್ಟಿರುತ್ತೆ. ಹಂಗಂತೂ ಇಷ್ಟನೇ ಆಗಿಲ್ಲ ಎಲ್ಲೂ. ಊಟ ತಿಂಡಿನೂ ಅಷ್ಟೇ, ಹೊರಗಡೆ ಇಷ್ಟನೇ ಆಗಲ್ಲ. ಅದೇ ಏನು ನಮ್ಮ ಕರ್ನಾಟಕದಿಂದ ಔಟ್ ಸ್ಟೇಟು ಹೋಗ್ಬಿಟ್ರೆ ಒಂಚೂರು ಅಡ್ಜಸ್ಟ್ ಆಗಲ್ಲ. ಮತ್ತು ಅದು ನಮ್ಮದಲ್ಲ ಅದು ಪ್ಲೇಸು ಅಂತ ಅನಿಸ್ತಾ ಇರುತ್ತೆ. ಒನ್ಸ್ ನಾವು ಕರ್ನಾಟಕ ಒಳಗಡೆ ಬಂದು ಕನ್ನಡ ಟೆಕ್ಸ್ಟು ಅದೆಲ್ಲ ನೋಡಿದ ಮೇಲೆ ಏನೋ ಒಂಥರ ಫೀಲ್ ಸೇಫ್ ಅಂತ ಅನಿಸ್ತಾ ಇರುತ್ತೆ. ಹೊರಗಡೆ ಹೋದಾಗ ಭಯ ಆಗ್ತಾ ಇರುತ್ತೆ, ಯಾವಾಗ ಹೋಗ್ತೀವೋ ಯಾವಾಗ ಹೋಗ್ತೀವೋ ಅಂತ. ನನಗಂತೂ ಹಂಗೇನೆ, ನಿಮಗೂ ಹಂಗೇನೆ ಹೇಳಿ. ಸೊ ನೆಕ್ಸ್ಟ್ ವೀಕ್ ನಾನು ಮುಂಬೈ ಹೋಗಬೇಕು, ಅದಕ್ಕೆ ಪ್ರಿಪೇರ್ ಮಾಡ್ಕೋಬೇಕು. ಸೊ ಇವಾಗ ಟ್ರಿಪ್ ಮಾಡಿನೇ ಸುಸ್ತಾಗ್ಬಿಟ್ಟಿದ್ದೀನಿ. ಸೊ ನೆಕ್ಸ್ಟು ಒಂದು ಬಿಸ್ನೆಸ್ ಪರ್ಪಸ್ಗೆ ಹೋಗ್ತಾಯಿದ್ದೀನಿ. ಸೊ ನೋಡೋಣ ಅದೇನಾಗುತ್ತೆ ಅಂತ. ತಣ್ಣಗಾಗೋಗ್ಬಿಟ್ಟಿದೆ ಆಲ್ರೆಡಿ. ಸೊ ಅಷ್ಟೇ ಫ್ರೆಂಡ್ಸ್, ಇವಾಗ <laughs> ಬನ್ನಿ. ಟ್ರಿಪ್ ಹೆಂಗಿತ್ತು?
ಟ್ರಿಪ್ ಹೆಂಗಿರ್ತದೆ, ಮೈ ಕೈ ನೋವು ಹಂಗಿರ್ತದೆ. ಹ್ಮ್.
ಫುಲ್ ಸುಸ್ತು ಮನೇಲಿ ಎಲ್ಲರೂ. ಸೊ
ಎರಡು ದಿನ ರೆಸ್ಟ್ ತಗೋಬೇಕು, ಆಮೇಲೆ ಸರಿ.
ರೆಸ್ಟ್ ಮಾಡಬೇಕು. ಶಾಪ್ಗೆ ಹೋಗಿಲ್ಲ ಇವತ್ತು, ಅಂದರೆ ಬಂದಿದೆ ಫೋರ್ ಫೋರ್ ತರ್ಟಿ ಏನೋ ಆಯಿತು, ಅದಕ್ಕೆ ಶಾಪ್ಗೆ ಹೋಗಿಲ್ಲ.
ಹ್ಮ್.
ನಾಳೆ ಹೋಗಬೇಕು ಶಾಪ್ಗೆ ಗೈಸ್. ಅಷ್ಟೇ, ಸುಮಾರು ಆರ್ಡರ್ಸ್ ಡಿಸ್ಪ್ಯಾಚ್ ಮಾಡೋದಿದೆ. ಸೊ ಅಷ್ಟೇ, ನೆಕ್ಸ್ಟ್ ವ್ಲಾಗಲ್ಲಿ ಅಲ್ಲಿ ಏನೇನು ತಂದಿದ್ದೀನಿ ಅಂದೆಲ್ಲ ಅಲ್ಲೇ ಇಟ್ಟಿದ್ದೀನಿ. ಮಾಮೂಲಿ ಲಗೇಜೆಲ್ಲ ಅನ್ಪ್ಯಾಕ್ ಮಾಡಿ ವಾಷಿಂಗ್ ಮಿಷಿನ್ ಹತ್ರ ಶಿಫ್ಟ್ ಮಾಡಿದ್ದೀನಿ. ಸೊ ಇದನ್ನು ಮಾತ್ರ ಹಂಗೆ ಇಟ್ಟಿದ್ದೀನಿ, ಯಾಕಂತ ಹೇಳಿದ್ರೆ ತೋರಿಸ್ಬೇಕಲ್ಲ, ವೀಡಿಯೋ ಮಾಡಬೇಕಲ್ಲ, ಅದಕ್ಕೆ. ಸೊ ಇವಾಗ ನಾನು ಈ ಸಿಲ್ವರ್ ಸ್ಕೀಮ್ ತುಂಬ ಜನ ಹಾಕಿದ್ರು, ಅಂದರೆ ಇವಾಗ ನಾನು ಅದನ್ನು ಅನೌನ್ಸ್ ಮಾಡ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ, ಅದ್ರ ಬಗ್ಗೆ ಡೀಟೇಲ್ಸ್ ಹೇಳ್ತೀನಿ. ಸೊ ಲಾಸ್ಟ್ ಇಯರ್ ವರಮಹಾಲಕ್ಷ್ಮಿದು ಸಿಲ್ವರ್ ಸ್ಕೀಮ್ ಮುಗ್ದಿರೋದ್ರಿಂದ ಈ ಇಯರ್ ಸಿಲ್ವರ್ ಸ್ಕೀಮ್ ಸ್ಟಾರ್ಟ್ ಮಾಡಿದ್ದೀವಿ. ಈಗ ಆಲ್ರೆಡಿ ನೇಮ್ಸ್ ಬರ್ಕೋತಾ ಇದ್ದೀನಿ ನಾನು. ನೆಕ್ಸ್ಟ್ ಮಂತಿಂದ ಸ್ಟಾರ್ಟ್ ಇರೋದ್ರಿಂದ ಈ ಮಂತೆ ನಾನು ನೇಮ್ಸ್ ಎಲ್ಲ ನೋಟ್ ಡೌನ್ ಮಾಡ್ಕೋತಾ ಇದ್ದೀನಿ. ತುಂಬ ಜನ ಆನ್ಲೈನಲ್ಲೇ ತೊಗೊಂಡಿದ್ದೀರಾ. ಸೊ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಮೆನ್ಷನ್ ಮಾಡಿರ್ತೀನಿ, ನಂಬರ್ಗೆ ನೀವು ವಾಟ್ಸಪ್ ಮಾಡಿದರೆ ಸಿಲ್ವರ್ ಸ್ಕೀಮ್, ಬೆಳ್ಳಿ ಸ್ಕೀಮ್ದು ನಿಮಗೆ ಡೀಟೇಲ್ಸ್ನ ಶೇರ್ ಮಾಡ್ತೀನಿ. ಇಂಟ್ರೆಸ್ಟ್ ಇರೋರು ಜಾಯ್ನ್ ಆಗ್ಬೋದು. ಗೋಲ್ಡ್ ಸ್ಕೀಮ್ಗೆ ಸಾಕಷ್ಟು ಜನ ಗೋಲ್ಡ್ ಸ್ಕೀಮ್ ಎಲ್ಲ ಆಗಿ ಒಂದು ಫೈವ್ ಸಿಕ್ಸ್ ಮಂತ್ಸ್ ಆದಮೇಲೆ ಕೇಳೋರು ಕೇಳಿದ್ದವರು ಇದ್ದೀರಿ. ಸೊ ಅದಕ್ಕಾಗಿ ಸಿಲ್ವರ್ ಸ್ಕೀಮ್ ಇಂಟ್ರೆಸ್ಟ್ ಇದ್ದರೆ ನೀವು ಜಾಯ್ನ್ ಆಗ್ಬೋದು. ಈ ಸರಿ ಸಿಲ್ವರ್ಸ್ನ ಏನೇನು ಕೊಡ್ತೀವಿ ಅದನ್ನು ನೆಕ್ಸ್ಟ್ ವೀಡಿಯೋಸಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಅಷ್ಟೇ, ಈಗ ಆಲ್ರೆಡಿ ತುಂಬ ಜನ ಹೆಸರು ಬರ್ಸಿದ್ದಾರೆ. ಸೊ ನೋಡಿ, ನಾನು ಹೆಸರು ನೋಟ್ ಡೌನ್ ಮಾಡ್ಕೋತಾ ಇದ್ದೀನಿ, ಅಂದರೆ ಮರ್ತೋಗ್ಬಿಡ್ತೀನಿ ಹೆಸರುಗಳನ್ನ ಅಂತ ಬರೆದಿಟ್ಕೋತಾ ಇದ್ದೀನಿ. ಸೊ ಇದು five hundred, thousand, two thousand ಇಲ್ಲಿವರೆಗೂ ಸೇವ್ ಮಾಡ್ಬೋದು. ಅಪ್ ಟು ತ್ರೀ ತೌಸಂಡ್ವರೆಗೂ ನೀವು ಹಾಕ್ಬೋದು. ವೆದರ್ ಅದು ಸಿಲ್ವರ್ ಆದರೂ ತೊಗೋಬೋದು, nine one six pure silver ಆದರೂ ತೊಗೋಬೋದು, ಅಥವಾ ಸಿಲ್ಕ್ ಸ್ಯಾರೀಸು, ಈಗ ರೇಷ್ಮೆ ಸೀರೆ, ಕಾಂಚೀಪುರಂ ಸ್ಯಾರಿ ಅಥವಾ ಕ್ರೇಪ್ ಸಿಲ್ಕ್ ಯಾವುದಾದ್ರೂ ತೊಗೋಬೋದು. ಸೊ ಈ ಥರ ಇರುತ್ತೆ. ನಿಮಗೆ ಡೀಟೇಲ್ಸ್ ಬೇಕು ಅಂದರೆ ನಾನು ನಂಬರ್ ಮೆನ್ಷನ್ ಮಾಡಿದ್ದೀನಲ್ಲ, ಅದಕ್ಕೆ ಮೆಸೇಜ್ ಮಾಡಿ, ಕಾಲ್ ಕೂಡ ಮಾಡಿ ನೀವು ಡೀಟೇಲ್ಸ್ನ ಪಡ್ಕೋಬೋದು. ಸೊ ಅಷ್ಟೇ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಹಾಗೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿ. ಆ್ಯಂಡ್ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸ್ಬೋದು. ಸೊ ಎಸ್, ಮತ್ತು ಲಕ್ಷ್ಮೀ ದೇವಸ್ಥಾನದಲ್ಲಿ ತುಂಬ ಚೆನ್ನಾಗಿತ್ತು ಲಕ್ಷ್ಮೀ ದೇವಸ್ಥಾನ. ಬಟ್ ಒಳಗಡೆ ಹೋಗೋಕೆ ನಮಗೆ ಬಿಡಲಿಲ್ಲ.
ಯಾವುದು?
ಒಳಗಡೆ ಹೋಗಿದ್ದೆ, ಅದೇ ಲಾಸ್ಟ್ ಹೋಗಿದ್ವಲ್ಲ ಗೋಲ್ಡನ್ ಟೆಂಪಲ್ ಒಳಗಡೆ ಹೋಗಿದ್ವಿ.
ಗೋಲ್ಡನ್ ಟೆಂಪಲ್.
ಮೊಬೈಲ್ ಅಲ್ಲೋ ಇರಲಿಲ್ಲ ಒಳಗಡೆ ಅಷ್ಟೇ.
ಮೊಬೈಲ್ ಅಲ್ಲ ಇಲ್ಲ.
ಸೊ ಮೊಬೈಲ್ ಅಲ್ಲೋ ಇದ್ದಿದ್ರೆ ಚೆನ್ನಾಗಿ ಒಂಥರ ಭೂಲೋಕದ ಸ್ವರ್ಗ ಇದ್ದಂಗೆ ಇತ್ತು ಅದು. ಮತ್ತು ತ್ರೀ ಹಂಡ್ರೆಡ್ ರುಪೀಸ್ ಟಿಕೆಟ್ ಇದ್ದಿದ್ದರಿಂದ
ಯಾವುದೇ ದೇವಸ್ಥಾನಕ್ಕೆ ಹೋಗ್ಲಿ, ಕಾಸು ಕೊಟ್ರೆ ಕಜ್ಜಾಯ.
ಕಜ್ಜಾಯ ಮುಂದೆನೇ ಕರ್ಕೊಂಡೋಗಿ ಕೂರಿಸ್ಬಿಟ್ರು ಟಿಕೆಟ್ ತೊಗೊಂಡಿದ್ದಿದ್ರಿಂದ.
ಹ್ಮ್. ಮುನ್ನೂರು ರೂಪಾಯಿ ಟಿಕೆಟ್ ತಗೊಂಡ್ರೆ ಅದೇ ಇಷ್ಟು ದೂರ ಇಲ್ಲಿಂದ.
ಹ್ಞೂ ಇಲ್ಲೇ ದೇವರಿಲ್ಲೇ, ನಾವು ಇಲ್ಲೇ ಕೂತ್ ಒಂಥರ ಖುಷಿ ಅಂತ ಅನಿಸ್ತು ಅಷ್ಟೇ ಗೈಸ್. Thanks for watching. ನಮಸ್ಕಾರ.